ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಹೊನ್ನೂರು ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ತಾಲೂಕಾ ಕಾನೂನು ಸೇವೆಗಳ ಪ್ರಾಧಿಕಾರ, ನ್ಯಾಯವಾದಿಗಳ ಸಂಘ ಹಾಗೂ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ಪೋಕ್ಸೋ ಕಾಯ್ದೆ ಕುರಿತಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ್ದ ಕಾಲೇಜಿನ ಪ್ರಾಚಾರ್ಯರಾದ ಎಸ್ ಪಿ ಮುಂಡಗನೂರ್ ಮತ್ತು ಬಾಗಲಕೋಟೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಮತ್ತು ಹಿರಿಯ ದಿವಾನಿ ನ್ಯಾಯಾಧೀಶರಾದ ಚಂದ್ರಶೇಖರ್ ದಿಡ್ಡಿ, ಉಪನ್ಯಾಸಕ ಎ ಜುಂಜುರ್ವಾಡ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನ್ಯಾಯಾಧೀಶ ಚಂದ್ರಶೇಖರ್ ದಿಡ್ಡಿ ಅವರು ಮಾತನಾಡಿ, ಜನರಲ್ಲಿ ಕಾನೂನಿನ ಬಗ್ಗೆ ಅರಿವು ಮತ್ತು ಉಚಿತ ಕಾನೂನು ಅರಿವು ಮತ್ತು ಸಲಹೆಗಳನ್ನು ತಿಳಿಸಿಕೊಟ್ಟರು. ಜನತಾ ನ್ಯಾಯಾಲಯ ಇವುಗಳ ಮೂಲಕ ಪ್ರಕರಣಗಳನ್ನು ಇತ್ಯರ್ಥಗೊಳಿಸುವುದರ ಬಗ್ಗೆ ವಿವರವಾಗಿ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ಜಮಖಂಡಿಯ ನ್ಯಾಯವಾದಿ ಪೆನ್ನಲ್ ವಕೀಲರು T L S C R R Karosi ಅವರು ಪೋಕ್ಸೋ ಕಾಯ್ದೆ ಕುರಿತು ಮಾಹಿತಿಯನ್ನು ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಲಕ್ಷ್ಮೀ ಮಗದುಂ ಮಾಡಿದರೆ, ನಿರೂಪಣೆ ಮತ್ತು ವಂದನಾರ್ಪಣೆಯನ್ನು ನೂತನ್ ಭೋಸ್ಲೆ ಅವರು ಮಾಡಿದರು. ಕಾರ್ಯಕ್ರಮದಲ್ಲಿ ಮಹಾವಿದ್ಯಾಲಯದ ಶಿಕ್ಷಕ, ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅಂದ್ರೂ ಬರ್ಬೋದು. ಇದನ್ನೇ ಕೇಳಿ ಹದಿನೆಂಟು ವರ್ಷ ಆದ್ರೆ ಇಂಡಿಯನ್ ಸಿಟಿಜನ್ ಅಂತ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಹೇಳಿದಾರ ನೋಡ್ರಿ. ನೀವೆಲ್ಲ ಭವ್ಯ ಭಾರತದ ಭಾವಿ ಪ್ರಜೆಗಳು. ಇನ್ನೇನ್ ಇನ್ನೊಂದು ವರ್ಷಕ್ಕೆ ಪ್ರಜೆಗಳೇ ಆಗ್ಬಿಡ್ತೀರಿ. ಎಲ್ಲರನ್ನು ಎಲೆಕ್ಟ್ ಮಾಡ್ತೀರಿ, ಎಂ ಎಲ್ ಎ ಎಲೆಕ್ಟ್ ಮಾಡ್ತೀರಿ, ಎಂ ಪಿಗಳನ್ನ ಎಲೆಕ್ಟ್ ಮಾಡ್ತೀರಿ. ನೀವು ಎಂ ಎಲ್ ಎ ಎಂ ಪಿಗಳಾಗ್ಲಿಕ್ಕೆ ಎಲಿಜಿಬಲ್ ಆಗ್ತೀರಿ. ಆದ್ರೆ ಯಾವ ಕಾನೂನಿನಲ್ಲಿ ಹದಿನೆಂಟು ವರ್ಷ ಆದ್ರೆ ಭಾರತದ ಪ್ರಜೆಗಳು ಅಂತ ಗುರುತಿಸ್ತೇವಿ ಅಂತ ನಿಮ್ಗೆ ಗೊತ್ತಿಲ್ಲ. ಆದರೂ ಕೂಡ ನೀವು ಸಂವಿಧಾನದ ಬಗ್ಗೆ ತಿಳಿದುಕೊಂಡಿದ್ದೀರಿ. ಹೆಮ್ಮೆಯ ವಿಷಯ. ನನ್ನ ಸಹೋದರ ಸಹೋದರಿಯರೇ, Indian Citizenship Act nineteen fifty five ಇದರಲ್ಲಿ ಮೈನರ್ ಅನ್ನೋದರ ಬಗ್ಗೆ ಹೇಳಿದ್ದಾರೆ. Indian Citizenship Act nineteen fifty five ಇದರಲ್ಲಿ ಏನಂತ ಯಾದ್ರ ಬಗ್ಗೆ ಹೇಳಿದ್ದಾರೆ? ಮೈನರ್, ಅಪ್ರಾಪ್ತ ವಯಸ್ಕರು. ಜೀರೋದಿಂದ ಏಟೀನ್ ವರೆಗೆ ಇರ್ತಕ್ಕಂತಹ ಎಲ್ಲ ಮಕ್ಕಳು ಅಪ್ರಾಪ್ತ ವಯಸ್ಕರು. ಹಾಗಿದ್ದರೆ ಹದಿನೆಂಟು ವರ್ಷಕ್ಕಿಂತ ಮೇಲಿರೋರು ಇಂಡಿಯನ್ ಸಿಟಿಜನ್ಸ್. ಯಾವ ಕಾಯ್ದೆಯಲ್ಲಿ ಹೇಳಿದರೆ? ಯಾವುದದು? Indian Citizenship Act. Indian Citizenship Act, ಭಾರತೀಯ ಪೌರತ್ವ ಕಾಯ್ದೆ. ಗೊತ್ತಾಯ್ತಾ? ಸಂವಿಧಾನ ಎಲ್ಲ ಕಾಯ್ದೆಗಳ ತಳಹದಿ. ಯಾವುದೇ ಒಂದು ಕಾಯ್ದೆ ಸಂವಿಧಾನದ ಆಶಯಗಳನ್ನು ಹೊರತುಪಡಿಸಿದರೆ, ಸಂವಿಧಾನದ ಹಕ್ಕುಗಳನ್ನು ಚ್ಯುತಿಪಡಿಸಿದರೆ ಅದರ ಆ ಕಾಯ್ದೆ ಅಸಿಂಧು ಆಗ್ತದೆ. ಈಗ.